ಸ್ನೇಹಿತರೆ ನಮಸ್ಕಾರ, ಮಧು ಅಂತ ನೆಟ್ ಸರ್ಫಿಂದ ನಾನು ಮಾತಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಒಂದು ಆತ್ಮೀಯವಾದ ಒಂದು ಸ್ವಾಗತ ಸ್ನೇಹಿತರೆ. ಮತ್ತು ಯಾರೆಲ್ಲ ನಮ್ಮ ಯೂಟ್ಯೂಬ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ವಿಡಿಯೋನ ನೀವು ಹೆಚ್ಚಾಗಿ ನೀವು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಹೆಚ್ಚಾಗಿ ನೀವು ಶೇರ್ ಮಾಡಬೇಕು ಅಂತ ನಾನು ಮನವಿ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ಇವತ್ತು ನಾನು ಬೆಳಗ್ಗೆನೇ ಇವತ್ತು ನಾನು ಬಾಗೇಪಲ್ಲಿಗೆ ನಾನು ಬಂದಿದ್ದೀನಿ. ನಮ್ಮ ಶ್ರೀನಿವಾಸಣ್ಣವರು ತೋಟದಲ್ಲಿ ಇವತ್ತು ಅವರು ತುಂಬ ಬೆಳೆಗೆ ನಮ್ಮ ಪ್ರಾಡಕ್ಟ್ ಅವರು ಬಳಕೆ ಮಾಡಿದ್ದಾರೆ. ಸ್ಪೆಷಲ್ಲಾಗಿ ಇವತ್ತು ಒಂದು ಒಳ್ಳೆ ರಿಸಲ್ಟ್ ಅಂತಲೇ ಹೇಳ್ಬೋದು. ಶಾಮಂತಿಗೆಗೆ ಇವತ್ತು ನಮ್ಮ ಪ್ರಾಡಕ್ಟು ಬೇಸಿಕ್ಕಿಂದ ಕೊಟ್ಟಿದ್ವಿ, ಒಂದು ಅದ್ಭುತವಾದ ಒಂದು ರಿಸಲ್ಟ್ ಕೂಡ ಬಂದಿದೆ ಸ್ನೇಹಿತರೆ. ಯಾವುದೇ ರೀತಿ ಒಂದು ಗಿಡ ಸಾಯೋದಾಗಿರ್ಬೋದು, ಯಾವುದೇ ತೊಂದರೆ ಇಲ್ಲ ಸ್ನೇಹಿತರೆ. ಗಿಡ ನಾನು ನಿಮ್ಗೆ ತೋರಿಸ್ತೀನಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಶಾಮಂತಿಗೆ ಗಿಡ. ಮತ್ತು ಯಾವುದೇ ರೀತಿ ಮಲ್ಚಿಂಗ್ ಪೇಪರ್ ಏನು ಹಾಕಲಿಲ್ಲ, ನೋಡ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿದೆ. ನಮ್ಮ ಪ್ರಾಡಕ್ಟ್ ಆದ ಶೇತು ಮತ್ತು ಎನ್ ಪಿ ಕೆ ಅನ್ನೋದು ಒಂದು ಎರಡು ಬಾರಿ ಇದಕ್ಕೆ ಡ್ರಿಪ್ಪಲ್ಲಿ ಕೊಟ್ಟಿದ್ದಾರೆ. ನಂತರ ಸ್ಟಮ್ರಿಚ್ ಅಂದರೆ ನಮ್ಮ ಬಯೋ ಸ್ಟಿಮ್ಯುಲೆಂಟ್ ಸ್ಟಮ್ರಿಚ್ ಮತ್ತು ಆಮೇಲೆ ವ್ಯಾಮ್ ಅನ್ನೋದು ಹೆಚ್ಚಾಗಿ ಇದಕ್ಕೆ ಬಳಕೆ ಮಾಡಿದ್ದಾರೆ ಸ್ನೇಹಿತರೆ. ನೀವು ಗಮನಿಸ್ಬೋದು ಕಾಂಡ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿದೆ. ಕಾಂಡ ತುಂಬ ಚೆನ್ನಾಗಿ ಬಲ್ತಿದೆ ಮತ್ತು ಆಮೇಲೆ ಎಲೆ ಕ್ವಾಲಿಟಿ ಕೂಡ ನೀವು ಅಬ್ಸರ್ವ್ ಮಾಡ್ಬೋದು, ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನಮ್ಮ ವ್ಯಾಮ್ ಬಳ ಬಳಕೆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಬೇರಲ್ಲಿ ಇರ್ತಕ್ಕಂಥ ನೆಮ್ಟೋಡ್ಸ್ ಕಂಪ್ಲೀಟ್ ಇದರಲ್ಲಿ ಕಂಟ್ರೋಲ್ ಮಾಡುತ್ತೆ, ಯಾವುದೇ ರೀತಿ ರೋಗ ಬರಲ್ಲ ಮತ್ತು ಗರ್ಭ ತುಂಬ ಚೆನ್ನಾಗಿ ಅದು ಕಟ್ಟುತ್ತೆ ಸ್ನೇಹಿತರೆ. ಮತ್ತು ರೂಟ್ ಕೂಡ ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ ಸ್ನೇಹಿತರೆ. ಗಮನಿಸ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಯಾವುದೇ ರೀತಿ ಪೇಪರ್ ಕೂಡ ಹಾಕ್ಲಿಲ್ಲ, ತುಂಬ ಚೆನ್ನಾಗಿ ಬೆಳೆ ಮಾಡಿದ್ದಾರೆ ನಮ್ಮ ಶ್ರೀನಿವಾಸಣ್ಣ ಅಂತ ಹೇಳ್ಬಿಟ್ಟು. ನಮ್ಮ ಪರಿಚಯ ಕೂಡ ಅವ್ರಿಗೆ ಯೂಟ್ಯೂಬಲ್ಲಿ ಕೂಡ ಆಗಿತ್ತು. ಯೂಟ್ಯೂಬಲ್ಲಿ ಅವರು ಪರಿಚಯ ಮಾಡಿಕೊಂಡು ನಾನಾ ಥರ ಬೆಳೆ, ರೋಸ್ ಆಗಿರ್ಬೋದು, ಚೆಂಡು ಹೂವು ಆಗಿರ್ಬೋದು, ಶಾಮಂತಿಗೆ ಆಗಿರ್ಬೋದು, ಈ ರೀತಿಯ ಎಲ್ಲ ಬೆಳೆಗೂ ನಮ್ಮ ಪ್ರಾಡಕ್ಟ್ ಅವ್ರು ಬಳಕೆ ಮಾಡಿದ್ದಾರೆ ಸ್ನೇಹಿತರೆ. ಸೊ ತೋಟ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸ್ನೇಹಿತರೆ, ನೋಡ್ಬೋದು. ಸೊ ನಮ್ಮ ಅಣ್ಣವ್ರು ಕೂಡ ತೋಟದಲ್ಲಿ ಹಿಂದೆಗಡೆನೇ ಇದ್ದಾರೆ. ಫೀಲ್ಡ್ ವಿಸಿಟಲ್ಲಿ ನಾವು ತುಂಬ ಡಿಸ್ಕಸ್ ಮಾಡಿದ್ವಿ, ತುಂಬ ಚೆನ್ನಾಗಿ ಬೆಳೆ ಬಂದಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ ನಮ್ಮ ಶ್ರೀನಿವಾಸ ಅಣ್ಣವರು ಅಂತ ಹೇಳ್ಬಿಟ್ಟು. ಸ್ನೇಹಿತರೆ, ಮತ್ತು ನಿಮಗೇನಾದರೂ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸ್ ಏನಾದರೂ ಬೇಕಾದರೆ ಖಂಡಿತ ನೀವು ನನಗೆ ಕಾಲ್ ಮಾಡಿ. ಮತ್ತು ನಿಮಗೆ ಬೇಕಾಗಿರ್ತಕ್ಕಂಥ ಇದ್ರ ಬಗ್ಗೆ ಮಾಹಿತಿ ಬೇಕಾದರೆ ಯೂಟ್ಯೂಬಲ್ಲಿ ಕೂಡ ನಾನು ಅಪ್ಲೋಡ್ ಮಾಡಿರ್ತೀನಿ. ದಯವಿಟ್ಟು ನೀವು ಅದನ್ನು ಸರ್ಚ್ ಮಾಡಿ ನೀವು ಮಾಹಿತಿ ಪಡಿಬೋದು. ನಿಮಗೇನಾದರೂ ಪ್ರಾಡಕ್ಟ್ ಏನಾದರೂ ಬೇಕಾದರೆ ಖಂಡಿತ ನೀವು ನನಗೆ ಕಾಲ್ ಮಾಡಿ. ನನ್ನ ನಂಬರ್ ಬಂದು double nine zero two one six eight one six one ಅಂತ. ದಯವಿಟ್ಟು ಹೆಚ್ಚಾಗಿ ನಮ್ಮ ವಿಡಿಯೋನ ನೀವು ಶೇರ್ ಮಾಡಬೇಕು ಅಂತ ನಾನು ಮನವಿ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ಇಷ್ಟು ಹೇಳ್ತಾ ನಾನು ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ನಮಸ್ತೆ ಸ್ನೇಹಿತರೆ.